ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೀ, ತಗೊಳ್ಳಿ, ಕಾಫಿ ಕುಡಿದ್ಬಿಟ್ಟು ಬೇಗ ರೆಡಿ ಆಗ್ಬಿಟ್ಟು ಬನ್ನಿ. ನಾನು ತಿಂಡಿ ರೆಡಿ ಮಾಡಿರ್ತೀನಿ.
ನಿಂತ್ಕೊಳ್ಳೆ, ಬರೀ ನನಗೆ ಮಾತ್ರ ಕಾಫಿ ಕೊಡ್ತಾ ಇದೆಯಲ್ಲ, ಅಮ್ಮಂಗೆ ಕಾಫಿನೇ ಕೊಟ್ಟಿಲ್ಲ ನೀನು, ಯಾಕೆ?
ದಿನಕ್ಕೆ ಒಂದು 100 ಸಲ ಕಾಫಿ ಕುಡಿತಾರೆ. ನಾನು ಬೆಳಗ್ಗೆನೆ ಕಾಫಿ ಕೊಟ್ಟಿದ್ದೀನಿ, ನೀವು ಸುಮ್ಮನೆ ಕುಡೀರಿ. ಇಲ್ಲ ಮಗನೇ, ಒಂದು ಸರಿನೂ ಕಾಫಿ ಕೊಟ್ಟೇ ಇಲ್ಲ ಇನ್ನು. ನಿನ್ನ ಹತ್ರ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾಳೆ.
ಹೌದಾ? ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ? ಹಾಂ, ಮದುವೆಗೂ ಮುಂಚೆ ಏನು ಹೇಳಿದ್ದೆ ನಿಂಗೆ? ನಮ್ಮಮ್ಮನ್ನ ನಿಮ್ಮಮ್ಮನ ಥರ ನೋಡ್ಕೋಬೇಕು ಅಂತ ಹೇಳಿದ್ದೆ ತಾನೇ? ಈಗೇನು ಮಾಡ್ತಾ ಇರೋದು ನೀನು?
ಏ ಮುದುಕಿ, ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವಾ? ಗಂಡ ಹೆಂಡತಿ ಮಧ್ಯೆ ಜಗಳ ಹಚ್ಚಿಲ್ಲ ಅಂತಂದರೆ ನೀನು ತಿಂದಿರೋ ಅನ್ನ ಜೀರ್ಣನೇ ಆಗೋದಿಲ್ಲ. ಸಾಕು ನೀವು ಜಗಳ ಮಾಡಿದ್ದು. ಹಾಂ, ಆ ಮೊಬೈಲ್ ಒಂದು ಬಿಟ್ಬಿಟ್ಟು ಕಾಫಿ ತಣ್ಣಗಾಯ್ತು, ಬೇಗ ಕುಡಿದ್ಬಿಟ್ಟು ಬನ್ನಿ. ನಿಂಗೆ ಮಾಡ್ತೀನಿ, ನಿನ್ನ ಮಗ ಕೆಲ್ಸಕ್ಕೆ ಹೋಗ್ಲಿ, ಆಮೇಲೆ ಮಾಡ್ತೀನಿ. ಮಾರಿ ಹಬ್ಬ. ಏನ್ರಿ, ಇನ್ನೂ ಕಾಫಿ ಕುಡ್ದಿದ್ದಾಗಿಲ್ವಾ? ಬನ್ನಿ ತಿಂಡಿ ತಿನ್ನಿವ್ರಂತೆ. ರೀಲ್ಸ್ ನೋಡ್ಕೊಂಡು ಕುತ್ಕೊಬಿಟ್ರೆ ಆ ಟೈಮ್ ಹೋಗೋದೇ ಗೊತ್ತಾಗಲ್ಲ ನಿಮಗೆ.
<laughs> ನೋಡು ಶಿಲ್ಪ, ಈ ವಿಡಿಯೋ ನೋಡಿ ಬಾ ಇಲ್ಲಿ. ಹೆಂಡತಿ ಗಂಡನಿಗೆ ಚಪ್ಪಲಿ ಎಸಿತಾವಳೆ. <laughs> ಹಾಗೆಲ್ಲ ಮಾಡಬಾರ್ದಲ್ವಾ?
ಈಗ ನೀವು ಹಾಗೆ ವಿಡಿಯೋ ನೋಡ್ತಾ ಇದ್ರೆ ಆ ವಿಡಿಯೋದಲ್ಲಿ ಏನು ಮಾಡಿದಾರೋ ನಾನು ಇವಾಗ ಹಾಗೆ ಮಾಡ್ತೀನಿ ನೋಡಿ.
ಅಯ್ಯೋಯ್ಯೋ ಬೇಡ ತಾಯಿ, ಬಂದೇ ಇರು. ಹಾಂ, ಆಮೇಲೆ ನೀನು ಚಪ್ಪಲಿ ತಗೊಂಡು ಎಸಿಯೋಳೆ. ಥೋ, ಈ ಪ್ರಪಂಚದಲ್ಲಿ ಹೆಂಡ್ತಿಗೆ ಎದುರ್ಕೊಂಡೇ ಇರೋ ಪ್ರಾಣಿ ಯಾವುದೂ ಇಲ್ಲ. ಲೇ ಶಿಲ್ಪ, ಏನಾಗಿದೆ ನಿನಗೆ? ನಿನ್ನೆಯಿಂದ ಮನೆಯಲ್ಲೇ ಇದೆಯಲ್ಲ, ಒಂದು ಬಟ್ಟೆನೂ ಒಗ್ದಿಲ್ಲ ನೋಡು. ಆ ಟವಲ್ ಎಷ್ಟು ವಾಸನೆ ಬರ್ತಾ ಇದೆ.
ಹಾಂ, ಬಟ್ಟೆನಾ ನನ್ನ ಕೈಲಿ ಒಗೆಯೋಕ್ಕಾಗಲ್ಲ. ನಾನು ಎಷ್ಟು ದಿವಸದಿಂದ ಹೇಳ್ತಾ ಇದ್ದೀನಿ ವಾಷಿಂಗ್ ಮಿಷಿನ್ ತಂದ್ಕೊಡಿ ಅಂತ, ತಂದ್ಕೊಟ್ರಾ ನೀವು?
ವಾಷಿಂಗ್ ಮಿಷಿನ್ ಎಲ್ಲ ಬೇಡ, ಕೈಯಲ್ಲೇ ಬಟ್ಟೆ ಹೋಗಿ. ಕೈಯಲ್ಲಿ ಒಗೆದ್ರೇ ಕೊಳೆ ಹೋಗೋದು, ವಾಷಿಂಗ್ ಮಿಷಿನಲ್ಲೆಲ್ಲ ಹಾಕಿದ್ರೆ ಕೊಳೆ ಹೋಗೋದಿಲ್ಲ.
ಹಾಂ, ಹಾಗಿದ್ರೆ ನಾನು ಬಟ್ಟೆ ಒಗೆಯೋದಿಲ್ಲ, ಹಾಗೆ ಹಾಕ್ಕೊಂಡು ಹೋಗಿ. ಈ ಮನೆಯಲ್ಲಿ ನನಗೊಂಚೂರು ಮರ್ಯಾದೆ ಇಲ್ಲ.
ಲೇ ನಿಂತ್ಕೊಳ್ಳೆ, ಹೇಳಿದ ಮಾತು ಒಂದು ಕೇಳಲ್ವಲ್ಲೇ. 3 ದಿವಸದಿಂದ ಬಟ್ಟೆನೇ ಒಗ್ದಿಲ್ಲ, ಎಲ್ಲನೂ ಹಾಗೇ ಇದೆ, ವಾಸನೆ ಬರ್ತಾ ಇದೆ ಬಟ್ಟೆಗಳೆಲ್ಲನೂ. ಅಯ್ಯೋ, ಕೆಲ್ಸಕ್ಕೆ ಬೇರೆ ಟೈಮ್ ಆಯಿತು. ಸರಿ ನಡಿ, ಏನು ತಿಂಡಿ ಮಾಡಿದ್ಯಾ ಕೊಡು ಬೇಗ. ಏನು ತಿಂಡಿ ಮಾಡಿದ್ಯಾ ಮಾರೈತಿ?
ಇವತ್ತು ನನ್ನ ಫೇವ್ರೆಟ್ ಬಿಸಿಬೇಳೆ ಬಾತ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ತಿಂಡಿ ಮಾಡಿಲ್ಲ ರೀ.
ಅಯ್ಯೋ ದೇವ್ರೇ, ನೀನು ಕಟ್ಕೊಂಡು ಇನ್ನೂ ಏನೇನು ಅನುಭವಿಸ್ಬೇಕೋ ನಾನು. ಅಲ್ಲ, ಹೇಳಿರ್ತೀನಿ ಟೈಮ್ ಕರೆಕ್ಟಾಗಿ ಅಡುಗೆ ಮಾಡು ಅಂತ, ಆದರೂ ತಿಂಡಿ ಮಾಡಿರಲ್ಲ. ಏನು ಮಾಡೋದು? ನನಗೆ ಬಿಸಿಬೇಳೆ ಬಾತೆಲ್ಲ ಇಷ್ಟ ಆಗಲ್ಲ, ಬೇರೆ ಏನಾದರೂ ಮಾಡು.
ಇಲ್ಲ, ನಾನಿವತ್ತು ಬಿಸಿಬೇಳೆ ಬಾತೆ ಮಾಡೋದು. ನಂಗೆ ಅದು ಬಿಟ್ಟು ಬೇರೆ ಏನು ಇಷ್ಟ ಆಗೋದಿಲ್ಲ.
ಏನಾದರೂ ಮಾಡ್ಕೊಂಡು ತಿಂದ್ರಿ, ನಾನಂತೂ ಹೋಟೆಲಲ್ಲಿ ತಿಂತೀನಿ, ನನಗೇನು ಅಡುಗೆ ಮಾಡಬೇಡ.
ಲೇ ಮೂದೇವಿ, ಇನ್ನೂ ಎಷ್ಟೊತ್ತು ಅಡುಗೆ ಮಾಡ್ತೀಯೇ? ಹೊಟ್ಟೆ ಹಸಿತಾ ಇದೆ. ನಾನು BP ಮಾತ್ರೆ ಬೇರೆ ತಗೋಬೇಕು. ನನಗೂ ಇರೋದು ಎರಡೇ ಕೈಯೇ. ಹಾಂ, ಬೆಳಗ್ಗೆ ಎದ್ದು ಕಸ ಗುಡಿಸ್ಬೇಕು, ಕಾಫಿ ಮಾಡಬೇಕು, ಅಡುಗೆ ಮಾಡಬೇಕು, ಆಮೇಲೆ ಹೊಲ್ದ ಹತ್ರ ಹೋಗಿ ಕೆಲಸ ಮಾಡಬೇಕು, ಎಲ್ಲ ನಾನು ಒಬ್ಬಳೇ ಮಾಡಬೇಕು. ಕುತ್ಕೊಂಡು ನೋಡಿದ್ರೆ ಮನೆಯಲ್ಲಿ ನಮ್ಮನ್ನು ಬೈತಾರೆ. ಲೇ, ಏನೇ ಮಾಡ್ತಾ ಇದ್ದೆ ಇಷ್ಟೊತ್ತು? ಇನ್ನೂ ಅಡುಗೆನೇ ಮಾಡಿಲ್ವಲ್ಲೇ? ಅತ್ತೆ, ಅದು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊತ್ತು ಮೊಬೈಲ್ನಲ್ಲಿ ನೋಡ್ತಾ ಇದ್ದೆ ಬಿಸಿಬೇಳೆ ಬಾತ್ನ ಹೇಗೆ ಮಾಡೋದು ಅಂತ. ಆದರೆ ಯೂಟ್ಯೂಬ್ನಲ್ಲಿ ಒಬ್ಬೊಬ್ರು ಒಂದೊಂದು ಥರ ತೋರಿಸ್ತಾರೆ ಅತ್ತೆ. ಅದಕ್ಕೆ ಎಲ್ಲನೂ ಒಂದು ಕಡೆಯಿಂದ ನೋಡ್ತಾ ಇದ್ದೀನಿ, ಯಾರು ಚೆನ್ನಾಗಿ ಮಾಡಿದಾರೋ ಅವ್ರ ಥರನೇ ಮಾಡೋಣ ಅಂತ. ನಮ್ಮ ಕಾಲದಲ್ಲೆಲ್ಲ ಹೀಗಿರಲಿಲ್ಲಪ್ಪ. ನಮಗೇನಿದ್ರು ನಮ್ಮ ಅಜ್ಜಿ ಹೇಳ್ಕೊಡೋರು ಅಡುಗೆ ಹೇಗೆ ಮಾಡೋದು ಅಂತ. ಈಗ ಈ ಮೊಬೈಲ್ ಬಂದು ಹುಡುಗಿರು ಯಾರ ಮಾತು ಕೇಳಲ್ಲ. ಹಾಂ, ಒಂದು ಅನ್ನ ಮಾಡಬೇಕು ಅಂದರೂ ಮೊಬೈಲ್ ನೋಡೋದು, ಕಾಫಿ ಮಾಡಬೇಕು ಅಂದರೂ ಒಂದು ಮೊಬೈಲ್ ನೋಡೋದು. ಏನು ಕಾಲ ಬಂತಪ್ಪ. ಅಯ್ಯೋ ಅತ್ತೆ, ಮೊಬೈಲ್ ಏನು ಅಡುಗೆ ಮಾಡಲ್ಲ, ಮೊಬೈಲ್ ನೋಡ್ಕೊಂಡು ನಾನು ಅಡುಗೆ ಮಾಡ್ತಾ ಇದ್ದೀನಿ. ಹಾಂ ಅಷ್ಟೇ, ನಮ್ಮ ಅಜ್ಜಿ ಇಲ್ವಲ್ಲ ಹೇಳ್ಕೊಡೋದಕ್ಕೆ, ಅದಕ್ಕೆ ಮೊಬೈಲ್ ಹೇಳ್ಕೊಡ್ತಾ ಇದೆ. ಒಂದು 5 ನಿಮಿಷ ಇರ್ರಿ ಅತ್ತೆ, ಬೇಗ ಬೇಗ ಬಿಸಿಬೇಳೆ ಬಾತ್ ಮಾಡಿ ಬಿಸಿ ಬಿಸಿಯಾಗಿ ತಂದು ಕೊಟ್ಬಿಡ್ತೀನಿ. ಬಿಸಿ ಬಿಸಿಯಾಗಿ ತಿಂದ್ಬಿಟ್ಟು ನಾಳೆ ಸುಟ್ಕೊಬಿಡಿ. <laughs> ಏನು ಸೊಸೆದೀರೋ ಏನೋ. ಹಾಂ, ಈಗಿನ ಕಾಲದ ಸೊಸೆದೀರಿಗೆ ಅತ್ತೆ ಕಂಡ್ರೆ ಭಯನೇ ಇಲ್ಲ. ಅತ್ತೆದೀರ್ಗೆ ಏನಾದರೂ ಆಗಲಿ ಅಂತಲೇ ಕಾಯ್ತಾ ಇರ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇದು? ಬಾಣಲಿ ತುಂಬ ಎಣ್ಣೆ ಹಾಕಿದೆಯಲ್ಲೇ? ಇಲ್ಲ ಬಿಸಿಬೇಳೆ ಬಾತ್ ಮಾಡ್ತಾ ಇದೆಯೋ, ಇಲ್ಲ ಬಿಸಿಬೇಳೆ ಬಾತ್ನ ಎಣ್ಣೆಗೆ ತೇಲಿಸ್ತಾ ಇದೆಯೋ, ಏನೇ ಮಾಡ್ತಾ ಇದೀಯಾ? ಏನಕ್ಕೆ ಅಷ್ಟೊಂದು ಎಣ್ಣೆ ಹಾಕಿದೀಯೇ? ಅಯ್ಯೋ, ನಮ್ಮ ಅತ್ತೆ ಅವಾಗೆಲ್ಲ ಇಷ್ಟು ಎಣ್ಣೆನ ಖರ್ಚು ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಒಂದು ಡಬ್ಬನ ಒಂದು ತಿಂಗಳು ಪೂರ್ತಿ ಬಳಸಬೇಕಾಗಿತ್ತು ನಾನು, ಹಾಗೆ ಮಾಡೋಳು. ನೀನು ನೋಡಿದ್ರೆ ನೀರು ಸುರಿದಂಗೆ ಸುರಿತಾ ಇದೆಯಲ್ಲ ಎಣ್ಣೆನ. ಏ ಅತ್ತೆ, ನಿಮ್ಮ ಕಾಲದಲ್ಲಿ ತಿಂಡಿಗಳೆಲ್ಲ ಮಾಡ್ತಾಯಿದ್ರಾ? ಪಲಾವು, ಚಿತ್ರಾನ್ನ, ಬಿಸಿಬೇಳೆ ಬಾತು ಇವೆಲ್ಲ ಏನಾದರೂ ಮಾಡ್ತಿದ್ರಾ? ಏನಿಲ್ಲ, ಬರೀ ಅನ್ನ ಸಾರು ಮಾಡ್ಕೊಂಡು ತಿಂತಾ ಇದ್ರಲ್ಲ, ಅದಕ್ಕೆ ಜಾಸ್ತಿ ಎಣ್ಣೆ ಖರ್ಚಾಗ್ತಿರ್ಲಿಲ್ಲ ಅತ್ತೆ. ತಿಂಡಿಗೆ ಎಣ್ಣೆ ಜಾಸ್ತಿ ಹಾಕಿದ್ರೇನೆ ರುಚಿ ರುಚಿಯಾಗಿರುತ್ತೆ ಗೊತ್ತಾ? ಕೆಜಿ 120 ರೂಪಾಯಿ ಎಣ್ಣೆ. ಹಾಂ, ಎಲ್ಲಿಂದ ತರೋದು? ನೀನು ನೋಡಿದ್ರೆ ಹಿಂಗೆ ಒಂದೊಂದು ಕೆಜಿ 2 ದಿನ ಖಾಲಿ ಮಾಡಿಬಿಟ್ರೆ ಯಾರು ತರ್ತಾರೆ? ಅಯ್ಯೋ, ನೀವು ಯಾಕೆ ಯೋಚನೆ ಮಾಡ್ತೀರಾ ಬಿಡ್ರಿ ಅತ್ತೆ, ನನ್ನ ಗಂಡ ದುಡಿಯಲ್ವಾ? ಏನು ಒಂದಿನ ತಿಂದರೆ ಏನಾಗಲ್ಲ, ಸುಮ್ಮನಿರ್ರಿ. ಏನೋ ಮಾಡಮ್ಮ, ಈಗಿನ ಕಾಲದವ್ರು ಏನು ಹೇಳೋಕ್ಕಾಗುತ್ತೆ. ಸರಿ, ನಾನು ಬರ್ತೀನಿ, ಬೇಗ ಬೇಗ ತಿಂಡಿ ಮಾಡಮ್ಮ, ಹೊಟ್ಟೆ ಹಸಿತಾ ಇದೆ. ನೋಡಿದ್ರಲ್ವಾ, ಈಗಿನ ಕಾಲದ ಸೊಸೆದಿಗೆ ಏನು ಹೇಳೋಕ್ಕಾಗೋದೇ ಇಲ್ಲ. ಹಾಂ, ನಿಮ್ಮ ಮನೇಲೂ ಸೊಸೆದಿರು ಹೀಗೇನಾ?
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ವಿಡಿಯೋ ಮಾಡೋ ಆ್ಯಪಲ್ಲಿ ತುಂಬ ಬದಲಾವಣೆ ಆಗಿದೆ ಈಗ. ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟೇ ತಗೋಬೇಕು. 500 600 ರೂಪಾಯಿ ಇರುತ್ತೆ ಆ ಥರ. ಏನು ಮಾಡೋದು? ಮುಂಚೆ ನಾವು ಬೇರೆ ಕ್ಯಾರೆಕ್ಟರ್ಗಳನ್ನೆಲ್ಲ ಫ್ರೀಯಾಗೇ ಕ್ರಿಯೇಟ್ ಮಾಡ್ಕೋಬೋದಾಗಿತ್ತು, ಆದರೆ ಈಗಿಲ್ಲ. ಅದಕ್ಕೂ ಸಪ್ರೇಟಾಗಿ 600 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಬೇಕು. ಮತ್ತು ನಾವು ಈ ಬೊಂಬೆಗಳ್ನು ತೊಗೊಳಕ್ಕೂ ಸಪ್ರೇಟಾಗಿ ದುಡ್ಡು ಕೊಡಬೇಕು. ಏನು ಮಾಡೋದು, ಮುಂಚೆ ಥರ ಇಲ್ವಲ್ಲ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ನನಗೆ ತುಂಬ ಬೇಜಾರಾಗಿದ್ದು ಅಂದರೆ ಈ ಆ್ಯಪ್ನ ವರ್ಷಕ್ಕೆ ಅಂತೇಳಿ 900 ರೂಪಾಯಿಗೆ ರೀಚಾರ್ಜ್ ಮಾಡಿದೆ, ಆದರೆ ರೀಚಾರ್ಜೇ ಆಗಿಲ್ಲ, ಸುಮ್ಮನೆ ದುಡ್ಡು ಹೋಯಿತು. ಮತ್ತೆ ಏನು ಮಾಡೋದು, ಈಗ ಮತ್ತೊಂದು ಸಲ ಟ್ರೈ ಮಾಡ್ತೀನಿ ಅಂತೇಳಿ ಮತ್ತೆ 900 ರೂಪಾಯಿ ರೀಚಾರ್ಜ್ ಮಾಡಿದೆ, ಈಗ ರೀಚಾರ್ಜ್ ಆಗಿದೆ. ಮೊನ್ನೆ ಮಾಡಿದ ರೀಚಾರ್ಜು ವೇಸ್ಟ್ ಆಯಿತು, 900 ರೂಪಾಯಿ ಹೋಯಿತು.